ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ಸುಭಾಷ್ ಪಾಳೆಕಾರವರ ನ್ಯಾಚುರಲ್ ಫಾರ್ಮಿಂಗ್ ಇದರ ಬಗ್ಗೆ ಸಮಗ್ರ ಮಾಹಿತಿನ ನೀಡ್ತಾ ಇದ್ದೀನಿ. ಸ್ನೇಹಿತರೆ, ನೈಸರ್ಗಿಕ ಕೃಷಿ ಪದ್ಧತಿ ಎನ್ನುವಂಥದ್ದು ಪರಿಸರ ಸ್ನೇಹಿ ಪರಿಸರ ಕೃಷಿಯ ವಿಧಾನವಾಗಿದೆ. ಹಾಗೆ ಪ್ರಪಂಚದಾದ್ಯಂತ ಲಕ್ಷಾಂತರ ಮಂದಿ ರೈತರು ವ್ಯಾಪಕವಾಗಿ ಈ ಕೃಷಿ ಪದ್ಧತಿಯನ್ನು ತಮ್ಮ ತಮ್ಮ ಜಮೀನುಗಳಲ್ಲಿ ಅಳವಡಿಸಿಕೊಂಡು ಉತ್ತಮವಾದಂತಹ ಆರೋಗ್ಯದೊಂದಿಗೆ ಸಮೃದ್ಧವಾದಂತಹ ಕೃಷಿಯಿಂದ ಆದಾಯವನ್ನು ಪಡಿತಾ ಇದ್ದಾರೆ. ಇದನ್ನು ನಾವು ನ್ಯಾಚುರಲ್ ಫಾರ್ಮಿಂಗ್ ಅಂತ ಕರಿತೀವಿ. ಅಂತಂದರೆ ಸುಭಾಷ್ ಪಾಳೆಕಾರವರ ನ್ಯಾಚುರಲ್ ಫಾರ್ಮಿಂಗ್, ಇದನ್ನು ಎಸ್ ಪಿ ಎನ್ ಇ ಅಂತ ಕರೀತಾರೆ. ಹಾಗಾದರೆ ನೈಸರ್ಗಿಕ ಕೃಷಿ ಅಂತಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಇಷ್ಟೇ ಸ್ನೇಹಿತರೆ, ನೈಸರ್ಗಿಕ ಕೃಷಿ ಅಂತಂದರೆ ಸಾಂಪ್ರದಾಯಿಕ ಭಾರತೀಯ ಪದ್ಧತಿಗಳಿಂದ ಕೂಡಿರುವಂತಹ ರಾಸಾಯನಿಕ ಮುಕ್ತ ಬೇಸಾಯದ ಒಂದು ಪದ್ಧತಿಯ ಕ್ರಮ. ಇದನ್ನು ನ್ಯಾಚುರಲ್ ಫಾರ್ಮಿಂಗ್ ಅಥವಾ ನೈಸರ್ಗಿಕ ಕೃಷಿ ಅಂತ ನಾವು ಹೇಳ್ತೀವಿ. ಮೂಲತಃ ಕೃಷಿಕ ಪದ್ಮಶ್ರೀ ಪುರಸ್ಕೃತರಾಗಿರುವಂತಹ ಸುಭಾಷ್ ಪಾಳೆಕಾರ್ ಅವರು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಅಭಿವೃದ್ಧಿಪಡಿಸಿರುವಂತಹ ಒಂದು ಕೃಷಿ ಪದ್ಧತಿ ಈ ನೈಸರ್ಗಿಕ ಕೃಷಿ ಪದ್ಧತಿ. ಸ್ನೇಹಿತರೆ, ರಾಸಾಯನಿಕ ಗೊಬ್ಬರಗಳನ್ನು, ಕೀಟನಾಶಕವನ್ನು ಯಥೇಚ್ಛವಾಗಿ ಬಳಸೋದ್ರ ಜೊತೆಗೆ ತೀವ್ರ ನೀರಾವರಿಯನ್ನು ವ್ಯಾಪಕವಾಗಿ ಅಳವಡಿಸಿಕೊಂಡು ಮಾಡ್ತಿರುವಂತಹ ಒಂದು ಕೃಷಿ ಪದ್ಧತಿ ಅದು ಹಸಿರು ಕ್ರಾಂತಿ. ಅಂಥ ಸಮಯದಲ್ಲಿ ಸುಭಾಷ್ ಪಾಳೆಕಾರ್ ಅವರು ಈ ಕೃಷಿಯ ವಿಧಾನಕ್ಕೆ ಪರ್ಯಾಯವಾಗಿ ಒಂದು ವಿಧಾನವನ್ನು ಕಂಡುಕೊಳ್ತಾರೆ. ಅದೇ ರಾಸಾಯನಿಕ ಮುಕ್ತವಾಗಿರುವಂತಹ ಕಡಿಮೆ ಬಜೆಟ್ನಲ್ಲಿ ಮಾಡುವಂತಹ ಒಂದು ಕೃಷಿಯ ಪದ್ಧತಿ. ಇದನ್ನು ನೈಸರ್ಗಿಕವಾಗಿ ಮಾಡ್ಬೋದು ಅಂತ ಸುಭಾಷ್ ಪಾಳೆಕಾರ್ ಅವರು ತಿಳಿಸ್ಕೊಡ್ತಾರೆ. ಈ ಸುಭಾಷ್ ಪಾಳೆಕಾರವರ ನ್ಯಾಚುರಲ್ ಫಾರ್ಮಿಂಗ್ ವಿಧಾನವನ್ನು ರಾಸಾಯನಿಕ ಮುಕ್ತ ಮತ್ತು ಕಡಿಮೆ ಬಜೆಟ್ನ ಕೃಷಿಯನ್ನು ಬಳಸಲಿಕ್ಕೆ ಉತ್ತೇಜಿಸಲಾಗಿರುವಂತಹ ಒಂದು ಕೃಷಿ ಪದ್ಧತಿ. ಇದು ಕೃಷಿ ಮತ್ತು ಪರಿಸರದ ಶಾಸ್ತ್ರವನ್ನು ಅಳವಡಿಸಿಕೊಂಡು ಅವಲಂಬಿಸಿಕೊಂಡಿರುವಂತಹ ವಿಶಿಷ್ಟವಾದಂತಹ ಒಂದು ಮಾದರಿಯಾಗಿರುತ್ತೆ. ಹಸಿರು ಕ್ರಾಂತಿಯ ಸಮಯದಲ್ಲಿ ನಿಯೋಜಿಸಲಾದಂತಹ ಅಭ್ಯಾಸವನ್ನು ತಪ್ಪಿಸುವಂತಹ ಮೂಲಕ ಉತ್ಪಾದನಾ ವೆಚ್ಚವನ್ನು ಸುಮಾರು ಶೂನ್ಯಕ್ಕೆ ಇಳಿಸುವ ಗುರಿಯನ್ನು ಇದು ಹೊಂದಿತ್ತು. ಈ ಬೇಸಾಯದ ಕ್ರಮದಲ್ಲಿ ರೈತನಿಗೆ ರಸಗೊಬ್ಬರ, ಕೀಟನಾಶಕ ಮತ್ತು ತೀವ್ರ ನೀರಾವರಿಯಂತಹ ಯಾವುದೇ ದುಬಾರಿ ವಸ್ತುಗಳ ಅವಶ್ಯಕತೆ ಇಲ್ಲದೆ, ಅಗತ್ಯ ಅಗತ್ಯಗಳು ಕೂಡ ಇಲ್ಲದೆ ಸಾಮಾನ್ಯ ರೈತನೂ ಕೂಡ ತಮ್ಮ ಜಮೀನುಗಳಲ್ಲಿ ಅಳವಡಿಸ್ಕೊಳ್ಬೋದಂತಹ ಒಂದು ಸುಂದರವಾದಂತಹ ವ್ಯವಸ್ಥಿತವಾದಂತಹ ಒಂದು ವಿಧಾನ ಆಗಿರುತ್ತೆ. ಈ ಸುಭಾಷ್ ಪಾಳೆಕಾರವರ ನೈಸರ್ಗಿಕ ಪದ್ಧತಿಯಲ್ಲಿ ನಾಲ್ಕು ಪದ್ಧತಿ ಅಥವಾ ನಾಲ್ಕು ವಿಧವನ್ನು ಅಥವಾ ನಾಲ್ಕು ಚಕ್ರಗಳನ್ನು ಆಧರಿಸ್ಕೊಂಡು ಮಾಡುವಂತಹ ಒಂದು ಪದ್ಧತಿ.
ಬೀಜಾಮೃತ ಅಂದರೆ ಬೀಜ ಸಂಸ್ಕರಣೆ. ಈ ಪ್ರಕ್ರಿಯೆ ಹಸುವಿನ ಸಗಣಿ ಮತ್ತು ಗೋಮೂತ್ರ, ಸುಣ್ಣದ ಪುಡಿಯ ಮಿಶ್ರಣ, ನೀರು ಮತ್ತು ಮಣ್ಣನ್ನು ಬೀಜ ಬಿತ್ತನೆ ಪ್ರಕ್ರಿಯೆಗೆ ಮೊದಲು ಅನ್ವಯಿಸುವಂಥದ್ದಾಗಿರುತ್ತೆ. ತಾಜಾ ಹಸುವಿನ ಸಗಣಿ ಮತ್ತು ವಯಸ್ಸಾದ ಹಸುವಿನಿಂದ ಪಡೆದಿರುವಂತಹ ಗೋಮೂತ್ರ, ಬೆಲ್ಲ ಮತ್ತು ದ್ವಿದಳ ಧಾನ್ಯದ ಹಿಟ್ಟು, ನೀರು ಮತ್ತು ಮಣ್ಣಿನ ಮಿಶ್ರಣದ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಮೊದಲನೇ ಹಂತದಲ್ಲಿ ನಾವು ವೃದ್ಧಿಸ್ಕೊಳ್ಳುವಂಥದ್ದು. ಎರಡನೇದಾಗಿ ಮಲ್ಚಿಂಗ್. ಇದು ಕೃಷಿಯ ಸಮಯದಲ್ಲಿ ಮೇಲ್ಮಣ್ಣನ್ನು ರಕ್ಷಿಸಲಿಕ್ಕೆ ಬೆಳೆಯ ಅವಶೇಷಗಳನ್ನು ಬಳಸುವಂಥದ್ದು ಮತ್ತು ಅದನ್ನು ಉಳುಮೆ ಮಾಡೋದ್ರ ಮೂಲಕ ಅದೇ ಭೂಮಿಯಲ್ಲಿ ಸೇರಿಸುವಂಥದ್ದು. ಹಾಗೆ ಭೂಮಿಯ ಮೇಲೆ ಹೊದಿಕೆಯಂತೆ ಮಾಡುವ ಈ ವಿಧಾನವನ್ನು ನಾವು ಮಲ್ಚಿಂಗ್ ಅಂತ ಕರಿತೀವಿ. ಈ ಕ್ರಿಯೆಯಲ್ಲಿ ನೀರಿನ ಆವಿಯಾಗುವಿಕೆಯನ್ನು ತಡೆಯಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಅಲ್ಲದೆ ಮಣ್ಣಲ್ಲಿ ಹ್ಯೂಮಸ್ ರಚನೆಗೆ ಉತ್ತಮ ರೀತಿಯ ಕೊಡುಗೆಯನ್ನು ನೀಡುತ್ತೆ. ಹಾಗೆ ಗಾಳಿಯ ಅಣುಗಳು ಮತ್ತು ನೀರಿನ ಅಣುಗಳು ಮಣ್ಣಲ್ಲಿ ಇರುವಂತಹ ಸ್ಥಿತಿಯಾಗಿರುತ್ತೆ. ಈ ಮೂಲಕ ನೀರಾವರಿ ಅಗತ್ಯವನ್ನು ಕೂಡ ನಾವಿಲ್ಲಿ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮೂರನೇದಾಗಿ ದೇಸಿ ಹಸುವಿನ ಸಾಕಾಣಿಕೆ. ಇದರಿಂದ ಗಂಜಲು ಮತ್ತು ಸಗಣಿಯನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ಗೊಬ್ಬರ ಮತ್ತು ಗೋಕೃಪಾಮೃತ ಜಲ. ನಾಲ್ಕನೇದಾಗಿ ಕೀಟನಾಶಕವನ್ನು ಸ್ಥಗಿತಗೊಳಿಸುವಂಥದ್ದು. ಸ್ನೇಹಿತರೆ, ನೈಸರ್ಗಿಕ ಕೃಷಿಯಿಂದ ಆಗುವಂಥ ಪ್ರಯೋಜನ ಏನು ಅಂತ ನಾವು ತಿಳ್ಕೊಳ್ಳೋಣ. ಈ ಕೃಷಿಯಲ್ಲಿ ಗೊಬ್ಬರ ಮತ್ತು ಕೀಟನಾಶಕಗಳಂತಹ ಬಾಹ್ಯ ಒಳಹರಿವಿನಿಂದ ಆಗುವಂತಹ ಹೆಚ್ಚುತ್ತಿರುವಂತಹ ರೈತರ ಸಾಲು ಸಾಲು ಆತ್ಮಹತ್ಯೆಗೆ ಪ್ರಮುಖ ಕಾರಣ ನಮಗೆ ಗೊತ್ತೇ ಇದೆ. ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಎನ್ ಎಸ್ ಎಸ್ ಒ ದತ್ತಾಂಶದ ಪ್ರಕಾರ ಸುಮಾರು ಎಪ್ಪತ್ತು ಶೇಕಡವಾರು ಕೃಷಿ ಕುಟುಂಬ ಅವರು ಗಳಿಸುವುದಕ್ಕಿಂತ ಹೆಚ್ಚಿನ ಖರ್ಚು ಮಾಡ್ತಾ ಇದ್ದಾರೆ, ಅದು ಕೀಟನಾಶಕಕ್ಕೆ. ಎಲ್ಲ ರೈತರಲ್ಲಿ ಅರ್ಧಕ್ಕಿಂತ ಹೆಚ್ಚು ಸಾಲದಲ್ಲಿರ್ತಾರೆ ಅಂತ ಈ ವರದಿ ತಿಳಿಸಿದೆ. ಹಾಗಾಗಿ ನೈಸರ್ಗಿಕ ಕೃಷಿ ವಿಧಾನದಿಂದ ರೈತರ ಸಾವು ಆತ್ಮಹತ್ಯೆಗಳನ್ನು ಯಥೇಚ್ಛವಾಗಿ ನಾವು ತಡೆಗಟ್ಟಬಹುದಾಗಿರುತ್ತೆ. ಕಾರಣ ಇದರಲ್ಲಿ ಕೀಟನಾಶಕವನ್ನು ನಾವು ಬಳಸುವಂತಿಲ್ಲ, ರಾಸಾಯನಿಕ ನಾವು ಬಳಸುವಂತಿಲ್ಲ. ಹಾಗಾಗಿ ಕಡು ಬಡತನದಲ್ಲಿರುವಂಥ ರೈತರು ಕೂಡ ಈ ಕೃಷಿಯನ್ನು ಆರಾಮದಾಯಕವಾಗಿ ಮಾಡ್ಬೋದಾಗಿರುತ್ತೆ. ಈ ನೈಸರ್ಗಿಕ ಬೇಸಾಯದಲ್ಲಿ ಬಾಹ್ಯ ಒಳಹರಿವಿಗಾಗಿ ಹಣವನ್ನು ನಾವು ಖರ್ಚು ಮಾಡುವಂಥ ಅವಶ್ಯಕತೆ ಇರೋದಿಲ್ಲ ಮತ್ತು ಸಾಲವನ್ನು ತೆಗೆದುಕೊಳ್ಳುವಂಥ ಅಗತ್ಯ ಕೂಡ ಇಲ್ಲ. ಆದ್ದರಿಂದ ನಾವಿಲ್ಲಿ ನಾವು ಏನು ಉತ್ಪಾದನೆಯನ್ನು ಮಾಡ್ತೀವಿ ಅದಕ್ಕೆ ತಕ್ಕ ಹಣವನ್ನು ಗಳಿಸ್ಬೋದು. ಈ ನೈಸರ್ಗಿಕ ಪದ್ಧತಿ ಅನ್ನುವಂಥದ್ದು ಸಣ್ಣ ಮತ್ತು ಮಧ್ಯಮ ಕುಟುಂಬದ ರೈತರಿಗೆ ವರದಾನ ಅಂತ ನಾವು ಹೇಳ್ಬೋದು. ಹಾಗೆ ಈ ಕೃಷಿಯನ್ನು ಅವಲಂಬಿಸ್ಕೊಂಡು ಮುಂದಿನ ದಿನಗಳಲ್ಲಿ ತಾವುಗಳು ಆದಾಯವನ್ನು ದ್ವಿಗುಣಗೊಳಿಸ್ಕೊಳ್ಬೋದಾಗಿರುತ್ತೆ.
ಈ ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಮಣ್ಣಿನಲ್ಲಿ ಹ್ಯೂಮಸ್ ರಚನೆಯಾಗತ್ತೆ. ಕನಿಷ್ಠ ನೀರನ್ನು ಹಾಕುವಂಥದ್ದು, ಅಂತರ ಬೆಳೆ ಮತ್ತು ಮೇಲ್ಮಣ್ಣಿನಲ್ಲಿ ಮಲ್ಚಿಂಗನ್ನು ಅಳವಡಿಸ್ಕೊಂಡು ಸರಳ ಬೇಸಾಯದ ಕ್ರಮವನ್ನು ಅತಿ ಕಡಿಮೆ ನೀರಾವರಿಯ ಪ್ರದೇಶದಲ್ಲಿ ಕೂಡ ಈ ಪದ್ಧತಿಯಿಂದ ಉತ್ತಮವಾದಂತಹ ಯಶಸ್ಸನ್ನು ಗಳಿಸ್ಬೋದಾಗಿರುತ್ತೆ. ಈ ಕೃಷಿ ಎಲ್ಲ ಹವಾಮಾನ ವಲಯಗಳಲ್ಲಿ ಬೆಳೆಗಳಿಗೆ ಸರಿ ಹೊಂದುವಂಥದ್ದಾಗಿರುತ್ತೆ. ಈ ಕೃಷಿ ಪದ್ಧತಿಯನ್ನು ರೈತರು ತಮ್ಮ ತಮ್ಮ ಭೂಮಿಗಳಲ್ಲಿ ಅಳವಡಿಸ್ಕೊಂಡು ಬಹುವಾರ್ಷಿಕ ಬೆಳೆಯೊಂದಿಗೆ ತರಕಾರಿ, ಹಣ್ಣು, ಹೂವುಗಳನ್ನು ಬೆಳೆಬೋದಾಗಿರುತ್ತೆ. ದಿನದ ಆದಾಯವನ್ನು ಕೂಡ ಗಳಿಸ್ಬೋದಾಗಿರುತ್ತೆ. ಅಲ್ಲದೆ ಸಮೃದ್ಧವಾದಂತಹ ಸಮಗ್ರ ರೀತಿಯ ಬೇಸಾಯವನ್ನು ತಮ್ಮ ಭೂಮಿಗಳಲ್ಲಿ ಅಳವಡಿಸ್ಕೊಂಡು ಉತ್ತಮವಾದಂತಹ ಆದಾಯವನ್ನು ಗಳಿಸ್ಬೋದು. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ತಮ್ಮ ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.